ಒಬ್ಬ ದಾರಿ ಮೇಲೆ ಹೊರಟಿದ್ದ. ದಾರಿ ಬದಿಗೆ ಒಂದು ಮಲ್ಲಿಗೆ ಕಂಟಿ ಬೆಳೆದಿತ್ತು. ಅದು ಮಲ್ಲಿಗೆ ಹೂಗಳನ್ನೆಲ್ಲ ಅರಳಿಸಿಕೊಂಡು ನಿಂತಿತ್ತು. ಅವುಗಳ ಸುವಂಗ ಸುಗಂಧ ದಾರಿ ಮೇಲೆಲ್ಲ ಬರ್ತಿತ್ತು. ಅವಾಗ ದಾರಿಯಿಂದ ಹೋಗುವಂತ ಮನುಷ್ಯ ಆತ ಮಲ್ಲಿಗೆ ಕಂಟಿಗೆ ಧನ್ಯವಾದ ಹೇಳಿದ. ಎಷ್ಟು ಸುವಾಸಿತ ಅದದೆ ನೀನು, ನನಗೆ ಬಹಳ ಸಂತೋಷ ಆಯ್ತು, ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ ಅಂತಂದ. ಅವಾಗ ಅದು ಮಲ್ಲಿಗೆ ಕಂಟಿ ಹೇಳ್ತು, ನಾನೇನೋ ಸುಗಂಧವನ್ನು ತಯಾರು ಮಾಡಿದೆ, ಬರೀ ನನಗಷ್ಟೇ ಧನ್ಯವಾದ ಹೇಳಬೇಡ, ನನ್ನಲ್ಲೇನೊಂದು ಸುಗಂಧ ಇತ್ತಲ್ಲ, ಸುವಾಸನೆ ಇತ್ತಲ್ಲ, ಆ ಸುವಾಸನೆಯನ್ನ ನಿನ್ನ ತನಕ ಮುಟ್ಟಿಸುವಂತ ಕೆಲಸ ಗಾಳಿ ಮಾಡ್ಯದ, ಆ ಗಾಳಿಗೆ ಧನ್ಯವಾದ ಹೇಳುವಂಥದ್ದು ಹೇಳ್ತು. ಹಾಗ ನಮ್ಮ ದೇಶದಲ್ಲಿ ಜ್ಞಾನ ಅನ್ನೋದು ದೇವರನ್ನೇ ತಯಾರು ಮಾಡಿದಾನ. ಅದನ್ನ ಇಂಥ ಪೂಜ್ಯರು, ಸಂತರು, ಶರಣರು ನಮ್ಮ ಎಲ್ಲರಿಗೂ ಮುಟ್ಟಿಸುವಂತ ಕೆಲಸ ಮಾಡ್ತಾರ. ಅದಕ್ಕೆ ನಾವು ಅವರಿಗೆ ಧನ್ಯವಾದವನ್ನ ಹೇಳ್ಬೇಕು. ಒಂದು ಗಿಡ ಹಚ್ಚಿದ್ದೀವಿ ಅಂತಂದ್ರೆ ಅದು ಎಷ್ಟೇ ದೊಡ್ಡ ಗಿಡ ಆದರೂ ಹಣ್ಣು ಕೊಡ್ಬೇಕಾದ್ರೆ, ಫಲ ಕೊಡ್ಬೇಕಾದ್ರೆ ಮತ್ತೊಂದಿಷ್ಟು ವರ್ಷಕ್ಕೊಮ್ಮೆರೆ ಅದಕ್ಕೆ ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಇಲ್ಲಾಂದ್ರೆ ಫಲ ಕೊಡುದಿಲ್ಲ ಅದು. ಹಾಗ ಸಂತರು ಏನು ಮಾಡ್ತಾ ಇದಾರ ನಮ್ಮ ದೇಶದಲ್ಲಿ ಅಂದ್ರ, ಹಿಂದೇನು ಋಷಿಗಳು ಶರಣರು ನಮ್ಮ ದೇಶದಲ್ಲಿ ಜ್ಞಾನದ ವೃಕ್ಷವನ್ನ ಹಚ್ಚಿ ಹೋಗ್ಯಾರ, ಭಕ್ತಿಯ ಕಲ್ಪ ವೃಕ್ಷವನ್ನ ಅವರು ನೆಟ್ಟಿದಾರ. ಆ ವೃಕ್ಷಕ್ಕೆ ಮೇಲಿಂದ ಮೇಲೆ ನೀರನ್ನ ಹಾಕುವಂತ ಕೆಲಸ, ಗೊಬ್ಬರ ಹಾಕುವಂತ ಕೆಲಸ ಎಲ್ಲ ಸಂತರು ಪೂಜ್ಯರು ಮಾಡ್ತಾ ಇದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದವನ್ನ ಹೇಳಬೇಕು. ಒಂದು ಗಿಡ ಕಡದ ಅಂದ್ರ ಏನ್ ಹೇಳ್ತೀವಿ ಅಂತಂದ್ರೆ, ಗಿಡ ಕಡಿಬಾರದು, ವಾಯು ಮಾಲಿನ್ಯ ಆಗ್ತೈತಿ ಅಂತ ಹೇಳ್ತೀವಿ. ಈ ಹೊರಗಿನ ಗಿಡ ಕಡದ್ರ ವಾಯು ಮಾಲಿನ್ಯ ಆಗ್ತದ. ಹಾಗೆ ನಮ್ಮ ದೇಶದಲ್ಲಿ ಬೆಳೆದಿರುವಂತ ಜ್ಞಾನದ ಗಿಡಕ್ಕೂ ಹಾನಿ ಆಯ್ತು ಅಂದ್ರ ಬರೀ ವಾಯು ಮಾಲಿನ್ಯ ಅಷ್ಟೇ ಆಗುದಿಲ್ಲ, ಭಾವ ಮಾಲಿನ್ಯ ಆಗ್ತದ. ಅದು ಬಹಳ ಭಯಾನಕ ಇರ್ತದ. ಹೇಗ ವಾಯು ಮಾಲಿನ್ಯದಿಂದ ಇದೆಲ್ಲ ಪರಿಸರ ಹಾಳಾಗ್ತದಲ್ಲ, ಭಾವ ಮಾಲಿನ್ಯದಿಂದನೂ ಸಮಾಜಗಳ ಹಾಳಾಗ್ತದ. ಅದಕ್ಕಾಗಿ ಅಂತ ವೃಕ್ಷಗಳನ್ನ ಬೆಳೆಸಬೇಕು. ಆ ಕೆಲಸವನ್ನ ಪೂಜ್ಯರು ಸಂತರು ಎಲ್ಲ ನಮ್ಮ ದೇಶದಲ್ಲಿ ಮಾಡಿದಾರ, ಮಾಡ್ತಾ ಇದಾರ. ನಾವೆಲ್ಲ ಅಪ್ಪುಗಳನ್ನು ನೋಡಿದ್ವಲ್ಲ, ಏನಿತ್ತು ಅವ್ರ ಹತ್ತಿರ? ಅವ್ರು ತೊಟ್ಕೊಂಡಿರುವಂತ ಅಂಗಿ ಹರಿದಿರ್ತಿತ್ತು, ಅದು ದಿಪ್ಪ ಖಾದಿ ಇರ್ತಿತ್ತು. ಅವರು ಅದನ್ನು ತೊಳೆದು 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 ಅದು ಇಲ್ಲರೆ ಭುಜದ ಮೇಲರೆ ಹರಿದು, ಮೊಳಕೈಗರೆ ಹರಿದು ಅಂತ ಹರಿದ ಬಟ್ಟೆಯನ್ನೇ ತೊಟ್ಟುಕೊಳ್ತಿದ್ರು. ಅದರಿಂದ ಏನು ಸಂದೇಶವನ್ನು ಕೊಟ್ಟರು ಅಂದ್ರೆ, ಮೈ ಮೇಲೆ ತೊಟ್ಟಿರುವಂತ ಬಟ್ಟೆ ಹರಿದ್ರು ಸಹಿತ ದೇವರಷ್ಟು ದೊಡ್ಡವರಾಗಾಕ ಬರ್ತೈತಿ ಅನ್ನೋದನ್ನ ಅವ್ರು ನಮಗೆ ಕಲಿಸ್ಕೊಟ್ರು. ಸಣ್ಣವರು ಅಂತಂದ್ರ ನಾವು ಹೊರಗ ಹಣ ಗಳಿಸಲಿಲ್ಲ ಅಂದ್ರೆ ಸಣ್ಣವ್ರಂತಲ್ಲ. ನಾವೀಗ ಇಲ್ಲಿ ರಾಡಿಯಲ್ಲಿ ಕುಳ್ತೇವಿ ಅಂತಂದ್ರೆ ಬಹಳ ಸಣ್ಣವರಂತಲ್ಲ. ಸೋಫಾದ ಸಟ್ಟ ಮೇಲೆ ಕೂಡುವವರು ಶ್ರೀಮಂತರಂತಲ್ಲ. ಯಾರ ಮನಸ್ಸ ರಾಡಿಯಲ್ಲಿ ಕುಳಿತರು ಸಹಿತ ಸಂತೋಷದಿಂದ ಕುಳಿತಾರಲ್ಲ, ಅವರಷ್ಟು ಶ್ರೀಮಂತರು ಯಾರದಾರ? ಇನ್ನು ಅವರು ಸೋಫಾ ಸಟ್ಟದ ಮೇಲೆ ಕುಳಿತರು ಸಹಿತ ಅವ್ರಿಗೆ ತ್ರಾಸ ಆಗ್ತಿತ್ತಂದ್ರೆ ತೊಗೊಂಡು ಏನ್ ಮಾಡೋದು ಆ ಸೋಫಾ ಸಟ್ಟ? ನೀವು ಹೆಂಗ್ ಕೂತಾರೆ ಅಂತಂದ್ರೆ ಏನದ ಕೆಳಗಡೆ ರಾಡಿ ಅದ. ಮತ್ತು ನಾನು ನೋಡಿದೆ ಯಾರೂ ಚಪ್ಪಲು ಸಹಿತ ಹಾಕೊಂಡಿಲ್ಲ. ಯಾಕಂದ್ರೆ ಇದೊಂದು ಪುಣ್ಯ ಕ್ಷೇತ್ರ, ರೇವಣ ಸಿದ್ದೇಶ್ವರ ತಪಸ್ಸು ಮಾಡಿರುವಂತ ಕ್ಷೇತ್ರ. ಮಾಯೆ ಅನ್ನುವಂತ ಮಾಳಮ್ಮನನ್ನ ಮಾಯಮ್ಮ, ಮಾ ಮಾಳಮ್ಮ, ಮಾಳಮ್ಮನನ್ನ ಮ್ಯಾಲ ಬೆಟ್ಟಕ್ಕೆ ಕಳಿಸಿದಂತ ಕ್ಷೇತ್ರ. ಇಲ್ಲಿ ಮಾಳಮ್ಮನಿಗೆ ಅವಶ್ಯಕತೆ ಅವಕಾಶ ಇಲ್ಲ, ಮಾಯೆಗೆ ಅವಕಾಶ ಇಲ್ಲ. ಮಾಯೆಯನ್ನ ಗೆದ್ದವರು ನೀವೆಲ್ಲ ಹೊರತಿಯವರು. ನಿಮ್ಮ ಮನಸ್ಸು ಯಾವುದಕ್ಕೂ ಸೋಲುವುದನೇ ಇಲ್ಲ. ನೋಡ್ರಿ, ಹೀಗೆ ಹೇಗೆ ಎಷ್ಟು ಬೆಳಗಿನಲ್ಲಿ ಎಷ್ಟು ಸುಂದರವಾದಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಮ್ಮ ಪೂಜ್ಯರು ಹೇಳ್ತಾ ಇದ್ರು, ಖೈನೂರು ಸಾವ್ಕಾರು ಒಬ್ಬರು ಸ್ವಾಮಿಗಳು ಮಾಡ್ಲಾರ್ದಂತ ಕೆಲಸ ಮಾಡಾಕತ್ಯಾರಂತ. ಅದಕ್ಕೆ ಅವ್ರು ಅನೌನ್ಸ್ ಮಾಡೋರು, ಸಂಚಾಲನೆ ಮಾಡೋರು ಹೇಳಾಕತ್ತಿದ್ರು, ಖೈನೂರು ಸಾವ್ಕಾರ ಏನು ಪ್ರವಚನ ಹೇಳಬೇಕು ಅಂತ. ಅದೊಂದು ಬಿಟ್ಟಾರ, ಉಳ್ದದ್ದೆಲ್ಲಾ ಮಾಡಾಕತ್ಯಾರ ಅವ್ರು. ಇವತ್ತೇನೋ ಘೋರಾ ಕುಂಬಾರಂದು ತುಕಾರಾಮಂದು ಹೇಳ್ಯಾರ, ಬಹುಶಃ ಶುರುನು ಮಾಡ್ತಾರ ಅವ್ರು. ಎಷ್ಟು ಸುವ್ಯವಸ್ಥಿತ ನಿಯೋಜನೆ, ನೀವೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದೀರಿ. ಇದು ಬಹಳ ಸಂತೋಷ. ಮಾಡ್ಬೇಕು, ಇದನ್ನೇ ಮಾಡ್ಬೇಕು. ಇತಿಹಾಸದಲ್ಲಿ ಬೇರೆ ಏನು ಮಾಡ್ಬೇಕಾಗಿಲ್ಲ. ಒಬ್ಬ ದೊಡ್ಡ ಇತಿಹಾಸಕಾರ ಎರ್ನಾಲ್ಡ್ ಟಾಯಂಬಿ ಅಂತ ಹೇಳಿ ಆಗಿ ಹೋದ್ರು. ನಾವೆಲ್ಲರೂ ಏನಂತಿರ್ತೀವಿ ಅಂದ್ರೆ, ಏನರೇ ಮಾಡಿ ಜಗತ್ತಿನಾಗ ಇತಿಹಾಸ ನಿರ್ಮಾಣ ಮಾಡಬೇಕು ಅಂತ ನಾವು ಹೋರಾಟ ಮಾಡ್ತೀವಿ. ಅವನ್ ಟಾಯಂಬಿ ಏನ್ ಹೇಳ್ತಾನು ಅಂದ್ರೆ, ಈ ಮನುಷ್ಯರ ಮನುಷ್ಯರ ಇತಿಹಾಸ ಅಂದ್ರೆ ಎಷ್ಟೈತಿ ಗೊತ್ತೈತಿ ನಿನಗ ಅಂತ. ಇದೇನು ಸಾವಿರ ಪುಟದ್ದಿಲ್ಲ ಇದು ಇತಿಹಾಸ.
ರಾಜ ಮಹಾರಾಜರು ಬಂದ್ರು, ಎಲ್ಲರೂ ಏನು ಮಾಡಿದ್ರು ಇತಿಹಾಸದೊಳಗ? ಬಂದ್ರು, ಯಾರ್ದ ಅವರೊಂದಿಷ್ಟು ಇವರೊಂದಿಷ್ಟು ಕಸ್ಕೊಂಡು ಬೆಳೆದ್ರು, ಯುದ್ಧ ಮಾಡಿದ್ರು, ಹೊಡೆದ್ರು, ಹೊಡೆಸ್ಕೊಂಡ್ರು, ಒಂದು ದಿವಸ ಕಣ್ಣು ಮರೆಯಾಗಿ ಹೋದ್ರು. ಇದೇ ಇತಿಹಾಸ. ಇದಕ್ಕೆ ನೂರು ಪುಸ್ತಕಗಳನ್ನು ಓದಬೇಕಾಗಿಲ್ಲ, ಇಷ್ಟೇ ಇತಿಹಾಸ ಇರುವುದು. ನಾನು ಅದನ್ನು ಸಾಧಿಸಿದೆ, ನಾನು ಇದನ್ನು ಸಾಧಿಸಬೇಕು ಅಂತ ಹೇಳ್ತಾನಲ್ಲ ಮನುಷ್ಯ, ಏನು ಸಾಧಿಸುವುದದ? ಆದ್ದರಿಂದ ಈ ಪಾರಮಾರ್ಥಿಕ ಆಧ್ಯಾತ್ಮಿಕ ಸಾಧನೆ ಮಾಡುವುದಲ್ಲ, ಇದು ಬಹಳ ದೊಡ್ಡದು. ಮತ್ತು ಎಲ್ಲರನ್ನನ್ನು ಕೂಡಿಸಿಕೊಂಡು ಮಾಡುವುದಲ್ಲ, ಇದು ಬಹಳ ವಿಶೇಷವಾದದ್ದು. ಅದಕ್ಕೆ ಒಬ್ಬರು ಸುಭಾಷಿತ್ಕಾರ ಹೇಳ್ತಾರೆ, ಸಜ್ಜನರಿಗೆ ಮತ್ತು ದುರ್ಜನರಿಗೆ ಏನು ವ್ಯತ್ಯಾಸ ಅಂತ ಅವ್ರು ಹೇಳ್ತಾರೆ. ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿಂ ಪರೇಶಾಂ ಪರಪೀಡನಾಯ ಖಲಸ್ಯ ಸಾಧೋರ್ ವಿಪರೀತಮೇತತ್ ಜ್ಞಾನಾಯ ದಾನಾಯ ರಕ್ಷಣಾಯ ಚ ಅಂತ. ಸಜ್ಜನರ ಹತ್ತಿರ, ಸಾಧುಗಳ ಹತ್ತಿರ ಹಣ ಇತ್ತಂದ್ರ ಅವ್ರು ಎದಕ್ಕೆ ಬಳಸ್ತಾರ, ದುರ್ಜನರ ಹತ್ತಿರ ಹಣ ಇತ್ತಂದ್ರ ಅವ್ರು ಎದಕ್ಕೆ ಬಳಸ್ತಾರ, ವಿದ್ಯೆ ಇತ್ತಂದ್ರ ಹೇಗೆ ಉಪಯೋಗಿಸ್ತಾರ ಅನ್ನೋದನ್ನ ಆತ ಹೇಳ್ತಾನ. ಒಂದು ವೇಳೆ ಸಜ್ಜನರ ಹತ್ತಿರ, ಸಾಧುಗಳ ಹತ್ತಿರ ಧನ ಇತ್ತಂದ್ರ ದಾನಕ್ಕಾಗಿ ಬಳಸ್ತಾರಂತ. ವಿದ್ಯೆ ಇತ್ತಂದ್ರ ಇನ್ನೊಂದಿಷ್ಟು ವಿದ್ಯೆ ಹೆಚ್ಚಾಗಲಿ ಅಂತ ಬಳಸ್ತಾರಂತ. ಅವರ ಹತ್ತಿರ ಶಕ್ತಿ ಇತ್ತು ಅಂದ್ರ ಬೇರೆ ಅವರು ಸೇವಾ ಮಾಡ್ಲಿಕ್ಕೆ ಆ ಶಕ್ತಿಯನ್ನು ಉಪಯೋಗಿಸ್ತಾರಂತ. ಅದೇ ಒಂದು ವೇಳೆ ಈ ವಿದ್ಯೆ, ಈ ಧನ, ಈ ಶಕ್ತಿ ಕೆಟ್ಟವ್ರ ಹತ್ತಿರ ಇದ್ದು ಅಂತಂದ್ರೆ ಅವ್ರು ಎದಕ್ಕೆ ಬಳಸ್ತಾರಂತ? ಧನಂ ಮದಾಯ, ಹಣ ಇತ್ತು ಅಂದ್ರ ಅಹಂಕಾರಕ್ಕಾಗಿ ಬಳಸ್ತಾರ. ಆನಂತರ ಜ್ಞಾನ ಇತ್ತು ಅಂದ್ರ ವಿದ್ಯಾ ವಿವಾದಾಯ, ಬುದ್ಧಿವಂತಿಕೆ ಇತ್ತು ಅಂದ್ರೆ ಬರೇ ಜಗಳ ಹಚ್ಚಾಕ ಬಳಸ್ತಾರ. ಆನಂತರ ಶಕ್ತಿ ಇತ್ತು ಅಂದ್ರೆ ಅವ್ರ ಹತ್ತಿರ ಪರೇಶಾಂ ಪರಪೀಡನಾಯ, ಯಾರು ಸಾಮಾನ್ಯ ಜನ ಇರ್ತಾರ ಅವರಿಗೆ ಪೀಡೆ ಕೊಡುವುದಕ್ಕಾಗಿ ಶಕ್ತಿ ಬಳಸ್ತಾರ, ಅವರೇ ದುರ್ಜನರು. ಯಾರು ಈ ಅಮೂಲ್ಯವಾದಂತ ವಿದ್ಯೆ, ಅತ್ಯಮೂಲ್ಯವಾದಂತ ಧನ ಸಂಪತ್ತ, ಆನಂತರ ದೈಹಿಕ ಶಕ್ತಿಯನ್ನು ಪಡೆದಿರ್ತಾರ, ಅದು ಒಂದ್ ವೇಳೆ ಸಜ್ಜನರಿದ್ರು ಅಂದ್ರೆ ಅವರು ಒಳ್ಳೆ ಕೆಲಸಕ್ಕೆ ಬಳಸ್ತಾರೋ ಅಂತ. ಹಾಗೆ ಇಲ್ಲಿ ಎಲ್ಲ ಹಿರಿಯರು ಅವರಲ್ಲಿರುವಂತ ಹಣವನ್ನ ದಾಸೋಹಕ್ಕೆ ಬಳಸ್ತಾ ಇದಾರ.
ಅವರಲ್ಲಿರುವಂತಹ ವಿದ್ಯೆಯನ್ನ ಇನ್ನೊಂದಿಷ್ಟು ಸುಧಾರಣೆ ಆಗಲಿ ಅಂತ ಹೇಳಿ ಆ ವಿದ್ಯೆಯನ್ನು ಬಳಸ್ತಾ ಇದಾರೆ. ಮತ್ತು ಅವರಲ್ಲಿರುವಂತಹ ಶಕ್ತಿಯನ್ನ ಇಲ್ಲಿ ಹದಿನೈದು ದಿವಸಗಳವರೆಗೆ ಸೇವಾ ಮಾಡ್ಲಿಕ್ಕೆ ಬಳಸ್ತಾ ಇದಾರೆ. ಇದು ಎಂತ ಕೆಲಸ ಇರ್ಬೇಕು. ಅದಕ್ಕೆ ಸಜ್ಜನರ ಭಾರತ ಇದು. ನೀವೆಲ್ಲ ಹಾಗೆ ಮಾಡಿದಿರಿ ಹದಿನೈದು ದಿವಸಗಳವರೆಗೆ. ನನಗೆ ನೋಡಿ ಬಹಳ ಸಂತೋಷ ಆಯ್ತು. ಮೊದಲೇನೋ ಅಪ್ಪುಗಳು ಪ್ರವಚನ ಮಾಡಿದ್ರು, ಅವಾಗ ನಾ ಬಂದಿರ್ಲಿಲ್ಲ ಇಪ್ಪತ್ತೈದು ವರ್ಷಗಳ ಹಿಂದೆ. ಆದ್ರೆ ಇಲ್ಲಿ ನಮ್ಮ ಪೂಜಾರಿ ಅವರ ಯಾವ ಶಾಲೆಯಲ್ಲಿ ಮಾಡಿದ್ರಲ್ಲ, ಗಡ್ಡದಲ್ಲ ಅವರು, ಆ ಶಾಲೆಯ ಆವರಣದಲ್ಲಿ ಮಾಡಿದಾಗ ಅಪ್ಪುಗಳ ಜೋಡಿ ನಾನು ಇಲ್ಲೇ ಇದ್ದೆ. ಇಪ್ಪತ್ತು ದಿವಸ ಏನೋ ಮಾಡಿದ್ರು. ಇಲ್ಲೇ ಒಬ್ಬರ ಮನೆಯಲ್ಲಿ ವಸ್ತಿ ಇದ್ರು. ನೋಡ್ಬೇಕು, ಅವಾಗೂ ಸಹಿತ ಎಷ್ಟು ಜನ ಎಷ್ಟು ಸಂತೋಷವನ್ನು ಪಟ್ಟರು. ಅವರ ಮಾತೇ ಹಾಗಿತ್ತು. ಆಗ ಅವರ ಮಾತುಗಳನ್ನು ನೀವೆಲ್ಲ ಕೇಳಿದ್ದೀರಿ. ಅವಾಗ ಕೇಳಿ ಮುಗೀತು ಅಂತ ಬಿಡಬಾರದು. ಹಂಗ ಯಾವಾಗೊಮ್ಮೆ ಇವಾಗೊಮ್ಮೆ ಇಂಥ ಪೂಜ್ಯರು ಮತ್ತೆ ಅವರ ಪೂಜ್ಯರು, ಹಂಗೆ ಅದು ನಿರಂತರವಾಗಿ ನಡೀತಾ ಇರಬೇಕು. ಜ್ಞಾನ ಒಮ್ಮೆ ಕೇಳೇವಿ ಅಂತಂದ್ರೆ ಮುಗಿಸೇ ಬಿಡುವುದಲ್ಲ.